Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಮತ್ತು ಎಚ್ಚರಿಕೆ ಅಂತಲೇ ಹೇಳಬಹುದು, ಕಮೆಂಟ್ ಬಾಕ್ಸಲ್ಲಿ ಯಾರಾದರೂ ಅವ್ರ ನಂಬರ್ ಕೊಟ್ಟು ಗುರೂಜಿ ಅಂತೆಲ್ಲ ರಿಪ್ಲೈ ಮಾಡಿದ್ರೆ ನೀವು ಅದಕ್ಕೆ ಫೋನ್ ಮಾಡಿ ರಿಪ್ಲೈಗೆ ನೀವು ಮೆಸೇಜ್ಗೆ ಕಾಲ್ ಮಾಡಿದರೆ ಅದು ನಾನಲ್ಲ. ನನ್ನ ಹೆಸರು ನೀಲಂ, ನನ್ನ ನಂಬರ್ ನಾನು ಎಲ್ಲ ಕಡೆನೂ ಮೆನ್ಷನ್ ಮಾಡಿದ್ದೀನಿ. ಸೊ ನಾನು ಯಾರಿಗೂ ಹೋಗಿ ಆ ಥರ ಮೆಸೇಜ್ ಮಾಡೋದಿಲ್ಲ, personal messages. So aware of that ಅಂತ ಹೇಳ್ತೀನಿ. ಹಾಗೆಯೇ ಇವತ್ತಿನ ಟಾಪಿಕ್ ಬಂದು ನಿಮ್ಮ ಸೋಲ್ purpose ಏನು, what is your soul purpose ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮಗೆ ಅನುಕೂಲ ಆಗಲಿ ಅಂತ ಎರಡು ಕಾರ್ಡ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number one wise one, number two sage. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ ಒಂದು ಕಾರ್ಡ್ನ ಚೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number one, wise one ಅನ್ನುವಂಥ ಕಾರ್ಡ್ನ ಚೂಸ್ ಮಾಡಿದ್ದೀರಾ, ಗ್ರೂಪ್ ನಂಬರ್ ಒನ್. ಸೊ ನೋಡೋಣ ನಿಮ್ಮ ಸೋಲ್ purpose ಏನಿದೆ ಅಂತ. ಪೈಲ್ ನಂಬರ್ ಒನ್ ಅವರ soul purpose, control, friendliness.
Health, your mind, body and spirit, a formidable combination. Remember to nurture each aspect of a whole and he- heal health you. Thank you. Four of Cups, Ten of Pentacles, Magician, Five of Cups, and Eight of Wheels, Eight of Pentacles. Bottom of the deck, the Hermit. So pile number one, ನಿಮ್ಮ ಸೋಲ್ purpose ಏನು ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ನೀವು ಅನ್ಕೋತಿರ್ಬೋದು, ಓಕೆ, ನೀವು ಅನ್ಕೋತಿರ್ಬೋದು ನಾನು ಏನೇನೆಲ್ಲ ಅನ್ಕೊತೀನೋ, ನಾನು ಏನೇನೆಲ್ಲ ಮಾಡಬೇಕು ಅಂತ ಅನ್ಕೊತೀನೋ ಅದು ಯಾವುದು ಮಾಡೋಕ್ಕಾಗೋದಿಲ್ಲ because of others. May be ನಮ್ಮ ಫ್ಯಾಮಿಲಿ ಮೆಂಬರ್ಸು ಅಥವಾ ನಮ್ಮ ಕಲೀಗ್ಸು ಅಥವಾ ನಮ್ಮ ಫ್ರೆಂಡ್ಸು ನನ್ನ ಸ್ಟಾಪ್ ಮಾಡಿಬಿಡ್ತಾರೆ, ಅಥವಾ ನಾನು ಮಾಡ್ತಿರೋದಕ್ಕೆ ಎಂಕರೇಜ್ಮೆಂಟ್ ಸಿಗೋದಿಲ್ಲ, ಅಥವಾ ನಾನು ಯಾರನ್ನ ಪ್ರೀತಿಯಿಂದ ನೋಡ್ಕೊಂಡಿರ್ತೀನೋ, ಯಾರನ್ನ ಪ್ರೀತಿ ಮಾಡಿರ್ತೀನೋ ಅವರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಎಷ್ಟೊಂದು ಸತಿ ನನ್ನಿಂದಾನೇ ಸಹಾಯ ತಗೊಂಡಿರೋರು ನನ್ನ ಬಿಟ್ಟಿರ ಬಿಟ್ಟು ಹೋಗ್ಬಿಡ್ತಾರೆ. ನನಗೆ ಸಹಾಯ ಬೇಕಂದಾಗ ಅವ್ರ ಕಡೆಯಿಂದ ಯಾವುದೇ ರೀತಿಯ ಸಹಾಯ ಸಿಗೋದಿಲ್ಲ. ಈ ರೀತಿಯೆಲ್ಲ ನೀವು ಯೋಚನೆ ಮಾಡ್ತಿರಬಹುದು. ಹಾಗೇನೆ ನಾನು ಯಾಕೆ ಇಷ್ಟು ಅನ್ಲಕ್ಕಿ ಅಂತಲೂ ಯೋಚನೆ ಮಾಡ್ತಿರ್ಬೋದು ಪೈಲ್ ನಂಬರ್ ಒನ್. ಆಮೇಲೆ ನಿಮ್ಮ ಲೈಫಲ್ಲಿ ಏನನ್ನ ನೀವು ಮಿಸ್ ಮಾಡ್ಕೊಂಡಿದ್ದೀರೋ ಅದ್ರ ಬಗ್ಗೆನೇ ತುಂಬ ಓವರ್ ಥಿಂಕ್ ಮಾಡ್ತೀರಾ. ಪ್ಲೀಸ್ let go ಮಾಡಿ. ನಿಮ್ಮ ಸೋಲ್ purpose ಇಲ್ಲಿ ಏನು ಹೇಳ್ತಿದೆ ಅಂದರೆ, ಸೊ ನಮ್ಮ ಕೈಲಿಂದ ಆಗದೆ ಇರುವಂಥ ಕೆಲಸ, ಅಥವಾ ಇವತ್ತು ನಾವು ಯಾವುದನ್ನ ಮಾಡೋಕ್ಕಾಗಿಲ್ಲ, ಅಥವಾ ಇವತ್ತು ನನ್ನಿಂದ ಏನಾಗಿಲ್ವೋ ಅದನ್ನು let go ಮಾಡಬೇಕು. ಅದನ್ನ ಬಿಟ್ಟು ಟೈಟಾಗಿ ಒಬ್ರ ಕೈನ ಹಿಡ್ಕೊಳ್ಳೋದ್ರಿಂದ ಅಂದರೆ ಅವ್ರಿಗೆ ನೋವಾಗತ್ತೆ, ಅವ್ರು ಕಿರ್ಚಾಡ್ತಾರೆ, ಬೈತಾರೆ. ಅದ್ರ ಬದಲು ಬಿಟ್ಬಿಟ್ರೆ ಈಸಿಯಾಗಿ ಅವ್ರ ಚಾಯ್ಸ್ನ ಅವ್ರು ಮಾಡ್ಕೋತಾರೆ. ಇದು ಸಂದರ್ಭಕ್ಕೂ ಸಹ ಯೂಸ್ ಆಗತ್ತೆ. ಎಸ್, ಪೈಲ್ ನಂಬರ್ ಒನ್, ಕಷ್ಟ ಸುಖದಲ್ಲಿ ನಾನು ಕಂಪೇರ್ ಮಾಡುವಾಗ ನಿಮ್ಮ ಕಷ್ಟಗಳೇ ಜಾಸ್ತಿ. ಓಕೆ, ನಿಮ್ಮನ್ನು ನೀವು ಎಷ್ಟು ಸ್ಟ್ರಾಂಗ್ ಮಾಡ್ಕೊಂಡಿದ್ದೀರಾ, ಈ ಒಂದು ಪರಿಸ್ಥಿತಿ ನಿಮ್ಮನ್ನು ಹೇಗೆ ಚಿಕ್ಕ ಚೈಲ್ಡ್ಹುಡ್ಡಿಂದನೂ ಚೈಲ್ಡ್ಹುಡ್ಡಿಂದನೂ ಎಷ್ಟು ಸ್ಟ್ರಾಂಗ್ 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 ಮಾಡಿದೆ ಅಂದರೆ ನಿಮ್ಮನ್ನು you are ನಿಮ್ಮ ಏಜ್ ಏನೇ ಆಗಿರಲಿ, you are so mature. ಆ ಒಂದು ನಿರ್ಧಾರಗಳನ್ನು ತಗೊಳ್ಳುವಾಗ, ಬೇರೆಯವ್ರನ್ನ ಜಡ್ಜ್ ಮಾಡುವಾಗ you are so mature ಅಂತ ಅನ್ಸುತ್ತೆ. ಹಾಗೇನೆ ಪೈಲ್ ನಂಬರ್ ಒನ್, ಧ್ಯಾನ ಯೋಗ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. Because ಇಲ್ಲಿ ಹೆಲ್ತ್ ಕಾರ್ಡ್ ಬಂದಿದೆ ನಿಮಗೆ. ಮೇ ಬಿ ನೀವು ನಿಮ್ಮ ಹೆಲ್ತ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ಧ್ಯಾನ ಮಾಡ್ತಿಲ್ಲ. ಅದಕ್ಕೆ ಒಂದು ಉದಾಹರಣೆ ಏನು ಹೇಳ್ಬೋದು ಅಂತಂದರೆ, ನಾನು ಒಂದು ಇಬ್ರು ಅಕ್ಕ ತಂಗಿ ಇದ್ರಂತೆ, ಅವರು ಗೋಧಿ ಬೀಸ್ತಾ ಇದ್ರಂತೆ. ಸೊ ಗೋಧಿ ಬೀಸುವಾಗ ತಂಗಿ ಇದ್ಕೊಂಡು ಮಧ್ಯೆ ಮಧ್ಯೆ ಗೋಧಿ ತಿನ್ಕೊಂಡು ಗೋಧಿ ಬೀಸ್ತಾ ಇದ್ಲಂತೆ. ಆವಾಗ ಅಕ್ಕ ಹೇಳ್ತಿದ್ಲಂತೆ, ಏ ತಿನ್ಬೇಡ ಅದನ್ನ, ನಾವು ಇದನ್ನ ಹಿಟ್ಟು ಮಾಡಿ ಆಮೇಲೆ ಚಾಣಿಸಿ ಆಮೇಲೆ ಅದನ್ನ ರೊಟ್ಟಿ ಮಾಡಿ ತುಪ್ಪ ಹಾಕೊಂಡು ತಿಂದರೆ ಚೆನ್ನಾಗಿರತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡು ಅಂತ ಹೇಳ್ತಿದ್ಲಂತೆ. ತಂಗಿ ಹಾಗೆ ತಿನ್ಕೊಂಡು ತಿನ್ಕೊಂಡೇ ಮಾಡ್ತಿದ್ಲಂತೆ. ಆಮೇಲೆ ಇನ್ನೇನು ಹಿಟ್ಟೆಲ್ಲ ರೆಡಿ ಆಯಿತು. ಅಕ್ಕ ತಂಗಿ ಇಬ್ಬರು ಒಂದು ಅದನ್ನು ಚೀಲದಲ್ಲಿ ಹಾಕೊಂಡು ತೊಗೊಂಡು ಹೋಗ್ಬೇಕಾದ್ರೆ ಅದು ಚೀಲ ಬಿದ್ದು ಹೋಗಿ, ಅಂದರೆ ತೂತಾಗಿನೋ ಅಥವಾ ಹರಿದೋಗಿನೋ ದಾರಿಲಿ ಆ ಚೀಲ ಬಿದ್ದೋಯ್ತು, ಕೊಚ್ಚಲ್ಲಿ ಬಿದ್ದೋಯ್ತು. ಸೊ ಆವಾಗ ಕಬೀರ್ ದಾಸ್ ಅಲ್ಲಿ ಬಂದ್ರಂತೆ. ಕಬೀರ್ ದಾಸ್ ಏನಂತ ಹೇಳ್ತಾರೆ, ಸೊ ನೀನು ಅದಕ್ಕೊಂದು ಹಿಂದಿಯಲ್ಲಿ ಪದ್ಯ ಇದೆ, ಸೊ ಅದನ್ನು ಹೇಳಿದ್ರೆ ಮತ್ತೆ ನೀವು ಮೇಡಮ್ ಹಿಂದಿ ಅರ್ಥ ಆಗಲ್ಲ ಕನ್ನಡದಲ್ಲಿ ಹೇಳಿ ಅಂತೀರಾ, ನಂಗೆ ಅಷ್ಟು ಟ್ರಾನ್ಸ್ಲೇಷನ್ ಬರಲ್ಲ, ಹಂಗಾಗಿ ಆ ಪದ್ಯ ಹೇಳ್ತಾ ಇಲ್ಲ ನಾನಿಲ್ಲಿ. ಸೊ ನೀನು ಮಾಡ್ತೀನಿ ಮಾಡ್ತೀನಿ ಅಂತ ನೀನೆಲ್ಲ ಯೋಚನೆ ಮಾಡಿಕೊಂಡೆ, ಬಟ್ ಅದು ನಿನಗೆ ರೆಡಿ ಮಾಡಿ ರೊಟ್ಟಿ ತಿನ್ನೋ ಅಷ್ಟೊತ್ತಿಗೆ ಅದೆಲ್ಲ ಹಾಳಾಗೋಯ್ತು, ಭೂಮಿ ಪಾಲಾಗೋಯ್ತು. ಹಾಗೆ ನೀವು ಮೆಡಿಟೇಷನ್ನ ನಾನು ಐವತ್ತು ವರ್ಷ ಆದಮೇಲೆ ಮಾಡ್ತೀನಿ, ನಲ್ವತ್ತು ವರ್ಷ ಆದಮೇಲೆ ಮಾಡ್ತೀನಿ, ಅಥವಾ ನಾನು ನನ್ನ ಮಕ್ಕಳು ಸೆಟ್ಲ್ ಆದಮೇಲೆ ಮಾಡ್ತೀನಿ, ಅಥವಾ ನನ್ನ ಮಗ ಅಥವಾ ಮಗಳು ಇನ್ನೇನು ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ ಆಮೇಲೆ ನನಗೆ ಮೆಡಿಟೇಷನ್ಗೆ ಟೈಮ್ ಸಿಗುತ್ತೆ, ಆವಾಗ ನಾನು ಮೆಡಿಟೇಟ್ ಮಾಡ್ತೀನಿ ಅಂತ ನೀವೇನಾರು ಅಂದ್ಕೊಂಡ್ರೆ ನೋ, ಆ ಟೈಮಲ್ಲಿ ಇನ್ನೇನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿರುತ್ತೆ. ಡೇ ಟು ಡೇ ಲೈಫಲ್ಲಿ when you adapt ಅಲ್ಲ ಮೆಡಿಟೇಷನ್ ಅನ್ನೋದನ್ನು, when you adapt ಆವಾಗಲೇ ನಿಮ್ಮ ಲೈಫ್ ಪರ್ಪಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಲೈಫ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. So don't delay, okay, practice it. ಹಾಗೆಯೇ ತುಂಬ ಆಧ್ಯಾತ್ಮದ ಬಗ್ಗೆ ಎಲ್ಲ ತಿಳ್ಕೊತೀರಾ, ಅದು ಮಾಡ್ಬೇಕು ಇದು ಮಾಡ್ಬೇಕಂತೀರಾ, but when it comes to you, you are not doing. ನಾನಿಲ್ಲಿ ಕೆಲವೊಂದು ಇದನ್ನ ಹೇಳಿದೆ, ಹರ್ಟ್ ಆಗಿರೋದ್ರ ಬಗ್ಗೆ ಅಥವಾ ನೀವು ಬೇಜಾರು ಮಾಡ್ಕೊಂಡಿರೋದ್ರ ಬಗ್ಗೆ. ಹಾಗೇನೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಕಾಗೆ ಇಲ್ಲಿ ರಾಮ್ ರಾಮ್ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಕಾಗೆ ಕತೆ ನಿಮಗೆ ಗೊತ್ತು. ಸೊ ಯಾಕಂದರೆ ಸ್ಪಿರಿಚುವಲ್ ಅನಿಮಲ್ ಅಲ್ಲಿ ಕಾಗೆ ಮತ್ತು ಗೂಬೆ ಎರಡೂ ತುಂಬ ದೊಡ್ಡ ಒಂದು ಪಾತ್ರನ ವಹಿಸುತ್ತೆ. ಯಾರ್ಯಾರೆಲ್ಲ ಸ್ಪಿರಿಚುವಲ್ ಅನಿಮಲ್ ಇದನ್ನ ಅಟೆಂಡ್ ಮಾಡಿದಿರೋ ನಿಮಗೆ ಗೊತ್ತು. ಸೊ ಕಾಗೆ ಒಂದಿನ ಕಜ್ಜಾಯ ಸಿಕ್ತು, ಅದು ನಿಮಗೆ ಗೊತ್ತಿದೆ ಕತೆ. ಕಾಗೆ ಒಂದಿನ ಕಜ್ಜಾಯ ಸಿಕ್ಕತ್ತೆ, ಅದು ತೊಗೊಂಡೋಗಿ ಮರದ ಮೇಲೆ ಕುತ್ಕೊಳ್ಳುತ್ತೆ. ಆಮೇಲೆ ಒಂದು ನರಿ ಬರುತ್ತೆ ಅಲ್ಲಿಗೆ. ನರಿ ಬಂದು ಹೇಳತ್ತೆ, ನರಿ ಇವ್ನಿಗೆ ಹೆಂಗಾದ್ರೂ ಮಾಡಿ ಆ ಕಜ್ಜಾಯನ ಇಸ್ಕೊಂಡು ನಾನು ತಿನ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅದು ಹೆಂಗೆ ಹಿಂಗೆ ನೈಸ್ ಮಾಡ್ತಾ ಮಾಡ್ತಾ ಅದಕ್ಕೆ ಕಾಗೆಗೆ ಹೇಳತ್ತೆ, ನೀನು ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀಯ, ಒಂದು ಹಾಡು ಹೇಳು ಅಂತ. ಸೊ ಅದು ಅದು ಕಾಕ ಅಂತ ಬಾಯಿ ತೆಗ್ದಾಗ ಆ ಒಂದು ಕಜ್ಜಾಯ ಕೆಳಗೆ ಬೀಳತ್ತೆ, ನರಿ ಅದನ್ನು ತೊಗೊಂಡು ಓಡೋಗ್ಬಿಡತ್ತೆ. ಸೊ ನಿಮ್ಮ ಲೈಫಲ್ಲೂ ಕೆಲವೊಂದು ಸತಿ ಅದೇ ರೀತಿ ಆಗಿದೆ. ನಿಮ್ಮ ಐಡಿಯಾಸ ನಿಮ್ಮ ಐಡಿಯಾಸ್ನ ಬೇರೆ ಯಾರೋ ಯೂಸ್ ಮಾಡ್ಕೊಂಡಿರೋದು, ಅಥವಾ ಆ ಸಂದರ್ಭಕ್ಕೆ ನೀವೇನೋ ಹೇಳಿರ್ತೀರ ಅದು ಜಗಳ ಕನ್ವರ್ಟ್ ಆಗಿರುತ್ತೆ, ಅಥವಾ ನಿಮ್ಮ ಹತ್ರ ಇರೋದನ್ನು ಕಿತ್ಕೊಂಡಿರೋದು, ಅಥವಾ ನಿಮ್ಮ ಅವ್ರಿಗೆ ಯಾವ್ದು ಇಷ್ಟನೋ ನಿಮ್ಮಿಂದ ಅದನ್ನು ಅವರು ಬಲವಂತವಾಗಿ ನಿಮ್ಮ ಹತ್ರ ಕಿತ್ಕೊಂಡಿರೋದು, ಈ ರೀತಿ you faced. So ಈ ಒಂದು ಪಾರ್ಟ್ ಈ ಥರ ಇರುವಂಥದ್ದನ್ನು, ಅದು ನಿಮ್ಮ ಮಾತಾಗಿರಬಹುದು, ವ್ಯಕ್ತಿ ಆಗಿರಬಹುದು, ಸಂದರ್ಭ ಆಗಿರಬಹುದು, ವಸ್ತು ಆಗಿರಬಹುದು, ಅದ್ರ ಬಗ್ಗೆ ಗಮನ ಇಡಿ. ಸೊ ಯಾರಿಗೂ ಸುಮ್ಮ ಸುಮ್ಮನೆ ಅಡ್ವೈಸ್ ಕೊಡೋಕೆ ಹೋಗಬೇಡಿ, ಯಾರಿಗೂ ಸುಮ್ಮ ಸುಮ್ಮನೆ ಕೇಳ್ದಲ್ಲೇ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. Work for yourself, mind body ಸೋಲ್ಗೋಸ್ಕರ work for yourself. Meditate ಮಾಡಿ, ನಿಮ್ಮ ಬಗ್ಗೆ ನೀವು ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಫ್ಯಾಮಿಲಿಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಸೋಲ್ purpose ಅದೇ ಇರೋದು. ಸೊ ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡೋದನ್ನು ಬಿಟ್ಟು ಲೈವ್ ಲೈಫ್ ಅಂತ ಹೇಳ್ತೀನಿ. ಇದು ನಿಮ್ಮ ಸೋಲ್ purpose ಆಗಿತ್ತು. Thank you pile number one. ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Thank you. Hello group number two, ಯಾರು ಸೇಜ್ ಅನ್ನುವಂಥ ಕಾರ್ಡ್ನ ಚೂಸ್ ಮಾಡಿದ್ರಿ? ಸೊ ನೋಡೋಣ ನಿಮ್ಮ ಲೈಫ್ purpose ಏನಿದೆ. Patience, playfulness, P P. Okay. Where love goes, life flows. We are all part of the one heart. You are loved. Pass it on. Okay, joyful ಅದೇ ಹೇಳತ್ತೆ, ಮದರ್ ಅರ್ಥ ಅದೇ ಹೇಳುತ್ತೆ. You are lovable. ನಿಮ್ಮನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ. ಪೈಲ್ ನಂಬರ್ ಟೂ, ನಿಮ್ಮ ಸೋಲ್ purpose, ನೀವು ಪ್ರೀತಿ ಹಂಚೋರು, ಪ್ರೀತಿ ಕೊಡುವಂಥವ್ರು, ರೆಸ್ಪೆಕ್ಟ್ಫುಲ್ ಆಗಿರುವಂಥವ್ರು, ಜಾಯ್ಫುಲ್ ಆಗಿ ಖುಷಿ ಖುಷಿಯಾಗಿರುವಂಥವ್ರು.
Three of Pentacles, ಹಾಂ, ಮತ್ತೆ love, Ace of Cups, Nine of Cups, Page of Swords and Queen again. Preeti, love, emotion, Six of Wheels. Pile number two, you are so so emotion emotion peoples ಅಂತಲೇ ಹೇಳಬಹುದು. ನಿಮ್ಮ ಸೋಲ್ purpose ಬಂದು ಪ್ರೀತಿ ಹಂಚೋದು. ಆ್ಯಂಡ್ ಯಾರಾದರೂ ನಿಮ್ಮ ಹತ್ರ ಹೆಲ್ಪ್ ಕೇಳ್ಕೊಂಡು ಬಂದರೆ ನೀವು ಹೆಲ್ಪ್ ಮಾಡುವಂಥದ್ದಿದೆ. ಹಾಗೇನೆ ಈ ಒಂದು ಸೋಲ್ ಜರ್ನಿ ನಿಮ್ದು ಏನಿದೆಯಲ್ಲ, more than more than more than seven to nine times, ಅಂದರೆ ನಿಮ್ಮ ಸೋಲ್ ಜರ್ನಿ ಏನಿದೆಯೋ, ಅಂದರೆ ಸತ್ತು ಬದುಕಿ ಸತ್ತು ಬದುಕಿ ಅಂತಾರಲ್ಲ, ಪುನರ್ಜನ್ಮ ಅಂತಾರಲ್ಲ, ಆ ರೀತಿ ನಿಮ್ಮ soul seven to nine times ಜನ್ಮ ತಾಳಿರುವಂಥದ್ದು. ಪ್ರಾಣಿ, ಪಕ್ಷಿ, ಮನುಷ್ಯ, ಈ ರೀತಿಯಾಗಿ. This is what I am getting, life cycle. ನಿಮ್ಮ ಲೈಫ್ ಸೈಕಲ್ ಅಂತ ನೋಡುವಾಗ ಅದಕ್ಕೋಸ್ಕರನೇ ಮೇ ಬಿ ನೀವು ಇಷ್ಟೊಂದು ಸಾಫ್ಟ್ ಹಾರ್ಟೆಡ್, ಇಷ್ಟೊಂದು ಕೇರ್ ಟೇಕಿಂಗ್ ಅನ್ನುವಂಥ ಒಂದು ನೇಚರ್, ಇಷ್ಟೊಂದು ಮದರ್ಲಿ ನೇಚರ್ ಇರುವಂಥದ್ದು. ಹಾಗೆಯೇ ನಿಮ್ಮ ಹತ್ರ ಯಾರೇ ಬಂದ್ರೂ ಅವ್ರಿಗೆ ನೀವು ನೋ ಅಂತ ಹೇಳಲ್ಲ. That is the biggest problem. So ಯಾರಾದರೂ ಏನಾದರೂ ಹೆಲ್ಪ್ ಕೇಳಿದ್ರೆ ಅಥವಾ ಯಾರಾದರೂ ಏನಾದರೂ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಯಾವುದಕ್ಕೂ ನೋ ಅಂತ ಹೇಳಲ್ಲ. ಕೆಲವೊಂದು ಸತಿ ನೋ ಹೇಳೋದು ಇಂಪಾರ್ಟೆಂಟ್. ಯಾವಾಗ ನೀವು ಇಲ್ಲದೆ ಇರೋದಕ್ಕೆಲ್ಲ ಎಸ್ ಅಂತ ಹೇಳಿ ನಿಮ್ಮ ಮೈ ಮೇಲೇ ಕೆಲಸಗಳನ್ನು ಎಳ್ಕೊಂಡ್ರೆ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ದಲೇ ನಿಮ್ಮಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಮಾಡ್ಕೊತೀರಾ. Please take care that. ಹಾಗೇನೇ ನೀವು ಸೇಜ್ನ ಯೂಸ್ ಮಾಡ್ತಿರ್ಬೋದು ನಿಮ್ಮ ಮನೆಯಲ್ಲಿ ಕ್ಲೆನ್ಸ್ ಮಾಡೋದಕ್ಕೋಸ್ಕರ. ಇಲ್ಲೂ ಹೊಗೆ ಟೈಪ್ಸ್ ಒಂದು ಕ್ರಿಯೇಟ್ ಆಗಿರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ಬ್ಯಾಕ್ಗ್ರೌಂಡ್ ನೋಡಿದ್ರೆ ನೀವು ಓಲ್ಡ್ ಬಿಲ್ಡಿಂಗ್ ಥರ ಕಾಣುತ್ತೆ. ಸೊ ನಿಮ್ಮಲ್ಲಿರುವಂಥ ನೆಗೆಟಿವ್, ನಿಮ್ಮ ಮನೇಲಿರುವಂಥ ನೆಗೆಟಿವ್ನ ದೂರ ಮಾಡೋದಕ್ಕೆ ಪೈಲ್ ನಂಬರ್ ಟು ನೀವು ಸೇಜ್ನ ಯೂಸ್ ಮಾಡಿ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. That is good. ಹಾಗೇನೆ ಪೈಲ್ ನಂಬರ್ ಟೂ ಅಲ್ಲಿ ಕೆಲವೊಬ್ಬರಿಗೆ ನನಗೆ ಕಾಲಸರ್ಪ ದೋಷ ಅಥವಾ ಸರ್ಪದೋಷ ಇರೋದು ಕಾಣಿಸ್ತಾ ಇದೆ. ಇದೆಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಯಾರಿಗೆ ಮಕ್ಕಳಾಗ್ತಿಲ್ಲ ಅಥವಾ ಯಾರಿಗೆ ಮದುವೆ ಡಿಲೇ ಆಗ್ತಿದೆ ಅಥವಾ ಯಾರಿಗೆ ಜಾಬಲ್ಲಿ ಪರ್ಮನೆಂಟ್ ಆಗೋದಾಗ್ಲಿ ಅಥವಾ ಜಾಬೇ ಸಿಗದೆ ಇರುವಂಥದ್ದು, ಈ ಥರ ಯಾರ್ಯಾರು ಫೇಸ್ ಮಾಡ್ತಿದ್ರು ಮೇ ಬಿ ನಿಮಗೆ ಆ ಕಾಲಸರ್ಪ ದೋಷ ಇರುವಂಥದ್ದು ನನಗೆ ಚಾನಲ್ ಆಗ್ತಿರುವಂಥದ್ದು ಇಲ್ಲಿ. Because your old soul, you are carrying so many karmas, pile number two. So ಇದು ಇದೆಲ್ಲ ನಂಗೆ ಚಾನಲ್ ಆಗುವಾಗ ಈವನ್ I am surprise, ನಾನು ಹೇಗೆ ಇದನ್ನೆಲ್ಲ ಇಷ್ಟು ಚಾನಲ್ ಮಾಡ್ತೀನಿ ಅಂತ. ಸೊ ಎಸ್, ಇದ್ರ ಬಗ್ಗೆ ಒಂದು ಪಾಡ್ಕಾಸ್ಟ್ ಬರುತ್ತೆ ಬರುವಂಥ ಮುಂದಿನ ದಿನಗಳಲ್ಲಿ, ನಾನು ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಒಂದು ಚಾನಲಲ್ಲಿ ನಾನು ಪಾಡ್ಕಾಸ್ಟ್ಗೆ ಹೋಗಿದ್ದೆ, ಅಲ್ಲಿ ಎಲ್ಲನೂ ನಾನು ಶೇರ್ ಮಾಡಿದ್ದೀನಿ. ನನಗೆ ಹೇಗೆ ಇದೆಲ್ಲ ಚಾನಲ್ ಆಗುತ್ತೆ, ನನಗೆ ಹೇಗಿದೆಲ್ಲ ವಿದ್ಯೆ ಗೊತ್ತಾಯಿತು, ನಾನು ಇದನ್ನೆಲ್ಲ ಹೇಗೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಅಂತ.
ಹಾಗೆಯೇ ಪೈಲ್ ನಂಬರ್ ಟು, ನಿಮಗೆ ಕಾಲಸರ್ಪ ದೋಷ ಆಗಿರ್ಬೋದು ಅಥವಾ ಸರ್ಪದೋಷ ಆಗಿರಬಹುದು ಇರೋದ್ರಿಂದಾನೇ ಹೇಳ್ತಾ ಇದ್ದೀನಿ. ನೀವೇನು ಮಾಡಬಹುದು ಅಂದರೆ, ಚಂದನ್ ಮಾಲ ನಾನು ಒಂದ್ಸತಿ ತೋರಿಸಿದ್ದೀನಿ, ಜಾಪ್ ಮಾಲ, ಅದನ್ನು ವೇರ್ ಮಾಡ್ಬೋದು ನೀವು ಚಂದನ್ ಮಾಲ. ಹಾಗೇನೆ ಇದು ಏನಕ್ಕೆ ಅಂತಂದರೆ, ವೀರಪ್ಪನ್ ಇದ್ರಲ್ಲ, ಅವರು ಗಂಧದ ಇದನ್ನ ಮಾಡ್ತಾಯಿದ್ರು, ಕಳ್ತನ what ever ಅದನ್ನು ಮಾಡ್ತಾಯಿದ್ರು. ಸರ್ಪಗಳು ಸರ್ಪಗಳನ್ನ ಸಹ ಹಿಡಿತಾ ಇದ್ರಂತೆ ವೀರಪ್ಪನ್ನು. ಹಾಗೇನೆ ಸರ್ಪಗಳ ಜೊತೆಗೇನೆ ಅಂದರೆ ಕಚ್ಚದೆ, ಅವ್ರಿಗೇನು ಹಾರ್ಮ್ ಮಾಡದೆ, ಅವ್ರಿಗೆ ಅಂದರೆ ಅವ್ರಿಗೆ ಅವರು ಸರ್ಪನ ಈಸಿಯಾಗಿ ಅಲ್ಲಿಂದ ಇದು ಮಾಡ್ತಿದ್ರಂತೆ. ಆ್ಯಂಡ್ ಗಂಧದ ಮರದಲ್ಲಿ ಸರ್ಪ ಇದ್ದೇ ಇರತ್ತೆ. ಯಾರಿಗಿದ್ರ ಬಗ್ಗೆ ಗೊತ್ತಿದೆಯೋ ಎಸ್ ಅಂತ ಕಮೆಂಟ್ ಮಾಡ್ಬೋದು ನೀವು. ಯಾಕೆ ಅಂತಂದರೆ, ಅಂದರೆ ವೀರಪ್ಪನಿಗೆ ಗರುಡ ಮಚ್ಚೆ ಇತ್ತು, ಅದರಿಂದ ಅವರು ಸರ್ಪಗಳನ್ನು ಆರಾಮಾಗಿ ಹಿಡಿದು ಹಾಕ್ತಿದ್ರು ಅಥವಾ ತೆಗಿತಿದ್ರು ಅಲ್ಲಿಂದ. ಆ್ಯಂಡ್ ಅವ್ರಿಗೆ ಗೊತ್ತಾಗ್ತಿತ್ತು ಎಲ್ಲೆಲ್ಲಿ ಯಾವ್ಯಾವ ಥರ ಇರುತ್ತೆ ಅಂತ. ಇದು ಒಂದು ಮಾಹಿತಿ. ಬಟ್ ಸರ್ಪಗಳು ಗಂಧದ ಮರದಲ್ಲಿ ಯಾಕಿರುತ್ತೆ ಅಂದರೆ, ಅದು ಅದು ತಲೆನ ಗಂಧದ ಮರದ ಮೇಲೆ ಇಟ್ಟಾಗ ಅದಕ್ಕೆ ಕೂಲ್ನೆಸ್ ಫೀಲ್ ಆಗತ್ತೆ, ಅದು ಶಾಂತವಾಗಿರುತ್ತೆ, ವೆರಿ ಕಾಮ್ ಆಗಿ ಅದು ಫೀಲ್ ಮಾಡುತ್ತೆ. ಹಾಗಾಗಿ ಅದು ಗಂಧದ ಮರದಲ್ಲಿ ಇರುತ್ತಂತೆ. ಸೊ ಗಂಧದ ಮ ಮರದಲ್ಲಿ ಇರೋದ್ರಿಂದಾನೇ ಅದು ಶಾಂತವಾಗಿರುತ್ತೆ, ಅದು ಯಾರನ್ನು ಕೆಣ್ಕಲ್ಲ, ಯಾರನ್ನು ಹಾರ್ಮ್ ಮಾಡಲ್ಲ. ಸೊ ಯಾರಿಗೆ ಈ ಕಾಲಸರ್ಪದೋಷ ಇದೆ, ಸರ್ಪದೋಷ ಇದೆಯೋ, ನೀವು ಒಂದು ರೆಮಿಡಿಯಾಗಿ ಏನು ಮಾಡ್ಬೋದು ಅಂದರೆ ಗಂಧನ ಹಣೆಗಿಡಿ, ಗಂಧನ ತೆಗೆದ್ಬಿಟ್ಟು ಹಣೆಗಿಡಿ ಅಥವಾ ಕತ್ತು ಭಾಗ ಅಂದರೆ ಎದೆ ಭಾಗದಲ್ಲೂ ಇಡಬಹುದು, ಕತ್ತಿನ ಕೆಳಭಾಗದಲ್ಲೂ ನೀವು ಇಡಬಹುದು. ಇದನ್ನಿಡೋದ್ರಿಂದ ನಿಮ್ಮ ರಾಹು ಶಾಂತಿ ಆಗ್ತಾರೆ, ಹಾಗೆಯೇ ಆಗುವಂತಹ ತೊಂದರೆಗಳು ಕಮ್ಮಿ ಆಗುತ್ತೆ. ಮಿಸ್ಕನ್ಸೆಪ್ಷನ್, ಜಗಳ ಅಥವಾ ಓವರ್ ಥಿಂಕಿಂಗ್, ಈ ಥರದ ಡಿಲೇ ಎಲ್ಲ ಏನೇನು ನೋಡ್ತಿದ್ದೀರಲ್ಲ ಇದೆಲ್ಲ ಕಮ್ಮಿ ಆಗತ್ತೆ. You can use that. Sage ಯಾರಿಗೆ ಗೊತ್ತಿಲ್ಲ, ಇಲ್ಲಿದೆ ನೋಡಿ, ಇದೇ ಸೇಜು. ಇದನ್ನು ನಾನು ಒಂದು ಸತಿ ಬಳಸ್ತೀನಿ ಇಲ್ಲಿ ಕ್ಲೆನ್ಸ್ ಮಾಡೋದಕ್ಕೆ. ಎಸ್, ಕೆಲವೊಬ್ರು ಮನೇಲಿ ನೆಗೆಟಿವ್ ಎನರ್ಜಿ ಇದೆ, please use sage. Sage use ಮಾಡೋದ್ರಿಂದ ನಿಮ್ಮ ಮನೇಲಿ ಇರುವಂತಹ ದೃಷ್ಟಿದೋಷ, ನೆಗೆಟಿವಿಟಿನೂ ದೂರ ಆಗುತ್ತೆ. ಹಾಗೆಯೇ ನಿಮ್ಮಲ್ಲಿ ಪ್ರಾಣಿನ ಏನಂದರೆ ಕಮ್ಯುನಿಕೇಷನ್ ತುಂಬ ಜನಕ್ಕೆ ಇಲ್ಲಿ ಚೆನ್ನಾಗಿ ಗೊತ್ತಿದೆ. ಪೈಲ್ ನಂಬರ್ ಟು, ಪ್ರಾಣಿಗಳ ಜೊತೆ ಮಿಂಗಲ್ ಆಗುವಂಥದ್ದು, ಸ್ಪೆಷಲಿ ಹಸು ಆಗಿರಬಹುದು, ಬೆಕ್ಕಾಗಿರಬಹುದು, ನಾಯಿ ಆಗಿರಬಹುದು, ಅದಕ್ಕೆ ಊಟ ಹಾಕೋದಾಗಿರ್ಬೋದು, ಅದ್ರ ಜೊತೆ ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು, ಇವನ್ I communicate ಅವ್ರದ್ದೇ ಆದ ಒಂದು ವೇಯಲ್ಲಿ ಆ ರೀತಿಯ ಒಂದು, because you are old soul old soul, ಅದಕ್ಕಾಗಿ ನಿಮ್ಮ ಹತ್ರ ಅದು ಇದನ್ನೆಲ್ಲ you are carrying. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಕೆಲವೊಬ್ಬರನ್ನ ಖುಷಿ ಪಡಿಸೋದಕ್ಕೆ, ಕೆಲವೊಬ್ಬರನ್ನ ಖುಷಿಯಾಗಿಡೋದಕ್ಕೆ ನೀವು ಕೆಲವೊಂದು ಸತಿ ಜೋಕ್ಸ್ನ ಕ್ರ್ಯಾಕ್ ಮಾಡುವಂಥದ್ದು, ಅಥವಾ ನೀವೇ ಜೋಕರ್ ಥರ ಆ್ಯಕ್ಟ್ ಮಾಡುವಂಥದ್ದು, ಅಥವಾ ಅವರೇ ನಿಮ್ಮನ್ನು ಜೋಕರ್ ಮಾಡಿಬಿಡ್ತಾರೆ ಅವ್ರ ಲೈಫಲ್ಲಿ. Be careful.
ಎಷ್ಟೊಂದು ಸತಿ ನೀವು ನಿಮ್ಮದ ನಿಮ್ಮದಾಗಿರುವಂಥ ವಸ್ತುನ ಅಥವಾ ನಿಮ್ಮದು ಅನ್ನೋದನ್ನ ನೀವು ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡಿದಿದೆ, ತ್ಯಾಗ ಮಾಡುವಂಥದ್ದಿದೆ. ಆಮೇಲೆ ಅದ್ರ ಬಗ್ಗೆ ನೊಂದ್ಕೊಳ್ಳೋದು, ಹತಾಶೆ ಪಡೋದು, ಮಿಸ್ ಮಾಡ್ಕೊಂಡ್ಬಿಟ್ಟೆ ಅನ್ನೋದು, ಅದನ್ನೇ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಯೋಚನೆ ಮಾಡ್ತಿರುವಂಥದ್ದು. ಒಂದು ಸೈಡ್ ಹೇಳ್ತಿರ್ತೀರಾ ಆಗಲಿ ಎಲ್ಲ ಒಳ್ಳೇದಾಗಲಿ ಹೋಗಲಿ ಅಂತ, ಇನ್ನೊಂದು ಸೈಡ್ ಹೇಳ್ತಿರ್ತೀರಾ ಅಯ್ಯೋ ನಾನು ಕೊಡಬಾರ್ದಿತ್ತು ಕೊಟ್ಬಿಟ್ಟೆ, ನಾನು ಒಪ್ಕೋಬಾರ್ದಿತ್ತು ಒಪ್ಕೊಬಿಟ್ಟೆ ಅಂತ. ಆಮೇಲೆ ಇಲ್ಲಿ ಯಾವ ಕೆಲಸನ ನೀವು ಮಾಡ್ತಾ ಇದ್ದೀರೋ ತುಂಬ ಅಚ್ಚುಕಟ್ಟಾಗಿ ಮಾಡ್ತೀರಾ. ನೀವೇನಾದರೂ ಹೋಮ್ ಡೆಕೋರ್ ಕೆಲಸ ಮಾಡ್ತಿದ್ರೆ ಅಥವಾ ಆರ್ಕಿಟೆಕ್ಚರ್ ಕೆಲಸ ಮಾಡ್ತಿದ್ರೆ ತುಂಬ ಚೆನ್ನಾಗಿ ಆರ್ಕಿಟೆಕ್ಚರ್ ಮಾಡುವಂಥದ್ದು, ಹೋಮ್ ಡೆಕೋರೇಷನ್ ಮಾಡುವಂಥದ್ದು. ನೀವೇನಾದರೂ ಟೈಲರಿಂಗ್ ಮಾಡ್ತಿದ್ರೆ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಮಾಡುವಂಥದ್ದು. ನೀವೇನಾದರೂ ಬ್ಯೂಟಿಷಿಯನ್, ಬ್ಯೂಟಿ ಆರ್ಟಿಸ್ಟ್ ಆಗಿದ್ದರೆ ಅದರಲ್ಲಿ ತುಂಬ ಚೆನ್ನಾಗಿ ನಿಮ್ಮ ಕೆಲಸ ಮಾಡುವಂಥದ್ದು. ಸಾರಿ ರ್ಯಾಪಿಂಗ್ ಆಗಿರಬಹುದು. ಈ ರೀತಿ ನಿಮ್ಮ ಕರಕುಶಲ ಕಲೆ ಅನ್ಬೋದು ಅಥವಾ ನಿಮ್ಮ ಜಾಬ್ ಅನ್ಬೋದು, what ever you are doing ಅಲ್ಲ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಫರ್ಟ್ ಇರುವಂಥದ್ದು. ಅಂದರೆ ತುಂಬ ಚೆನ್ನಾಗಿ ಅದನ್ನು ನೀವು ನಿಮ್ಮ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅನ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇನ್ ಇಂಟ್ರೆಸ್ಟ್ ಅನ್ಬೋದು, ಹಾಕಿ ಅದನ್ನು ಡೆವಲಪ್ ಮಾಡುವಂಥದ್ದಿದೆ. That quality you have. But ಏನು ಅಂದರೆ ತುಂಬ ಎಮೋಷನ್ ಪರ್ಸನ್, ಬೇಗ ಅಳು ಬಂದ್ಬಿಡತ್ತೆ ನಿಮಗೆ, ಬೇಗ ಡೀಪರ್ ಕನೆಕ್ಷನಲ್ಲಿ ಹೋಗ್ಬಿಡ್ತೀರಾ. Because ನೀವು ಓಲ್ಡ್ ಸೋಲ್ ಆಗಿರೋದ್ರಿಂದ ಬೇರೆಯವ್ರ ಕಷ್ಟನ ಈಸಿಯಾಗಿ ಅರ್ಥ ಮಾಡ್ಕೋತೀರಾ, ಪ್ಲಸ್ ಅಟ್ರಾಕ್ಟ್ ಮಾಡ್ಕೊಂಡ್ಬಿಡ್ತೀರಾ. ಸೊ ಇದೆರಡೂ ಅರ್ಥ ಮಾಡ್ಕೊಳ್ಳಿ. ಹಾಗೇನಾದ್ರು ಇದ್ರೆ ನೀವು ಬ್ಲ್ಯಾಕ್ ಟರ್ಮಲಿನ್ ಡಾಲರ್ ಯೂಸ್ ಮಾಡ್ಬೋದು, ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು to protect yourself. So ಇದು ನಿಮ್ಮ soul purpose pile number two. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.